ರ ನೋ ರ.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಗಂಟೆ ಆಗಿದೆ ಗೊತ್ತಾ? ಮಧ್ಯಾಹ್ನ ಒಂದೂವರೆ ಆಗಿದೆ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ನಿನ್ನೆಯಿಂದ ಫುಲ್ ಸುಸ್ತು, ಒಂಥರ ಏನ್ ಕೆಲ್ಸನೂ ಮಾಡಕ್ ಆಗ್ತಾ ಇಲ್ಲ. ಬಟ್ಟೆನ ಲಾಟ್ ಲಾಟ್ ಒಗೆದ್ಬಿಟ್ಟಿದ್ದೆ, ಹಂಗಾಗಿ ಸ್ವಲ್ಪ ಅಷ್ಟೇ ಸುಸ್ತಿತ್ತು. ಅದ್ರ ಮೇಲೆ ಬಟ್ಟೆ ಒಗ್ದೆ ಸಿಕ್ಕಾಪಟ್ಟೆ ಒಂಥರ ಈ ನಡುವೆ ಆಗ್ತಿಲ್ಲ ನನ್ಗೆ. ಮನೆ ಕೆಲ್ಸದವ್ರನ್ನ ನೋಡ್ತಾ ಇದೀವಿ, ಬಟ್ ಯಾರೂ ಸಿಗ್ತಾ ಇಲ್ಲ. ಇದು ಹಳ್ಳಿ ಆಗಿರೋದ್ರಿಂದ ತುಂಬಾನೇ ಹಿಂಸೆ ಒಂಥರ ಅಂತ ಹೇಳ್ಬೋದು. ಇನ್ನ ವಾಷಿಂಗ್ ಮಿಷಿನ್ ತಗೊಳ್ಳೋಣ ಅಂತಂದ್ರೆ ಎಲ್ರೂ ಮನೇಲಿ ಇಲ್ಲಿ ವಾಷಿಂಗ್ ಮಿಷಿನ್ ಕೆಟ್ಟೋಗ್ಬಿಟ್ಟಿದೆ. ತಗೊಂಡ್ರು ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರು ವೇಸ್ಟು. ಅದೊಂದು ಯೋಚನೆ ಮಾಡ್ತಾ ಇದೀವಿ. ಸೊ ಒಬ್ರಿಗೆ ಆಲ್ರೆಡಿ ಹೇಳಿದೀವಿ, ನಾಳೆ ನಾಡಿದ್ದು ವ್ಯವಸ್ಥೆ ಆಗ್ಬೋದು. ಇವಾಗ ಏನಪ್ಪಾ ಅಂದ್ರೆ ಮಗನ್ಗೆ ರಾಗಿ ಸರಿ ಮಾಡಿದ್ದೀನಿ, ಅವನಿಗೆ ಇವತ್ತು ತಿನ್ನಿಸ್ಬೇಕು ಫಸ್ಟು. ಹಾಗೆ ನೆಂಟರು ಕೂಡ ಬಂದಿದ್ರು, ಅವ್ರ ಜೊತೆ ಬೆಳಗ್ಗೆಯಿಂದ ಟೈಮ್ ಪಾಸ್ ಮಾಡ್ಕೊಂಡು ಹಿಂಗೆ ಟೈಮ್ ಹೋಗೋಯ್ತು. ವ್ಲಾಗ್ ಮಾಡೋಣ ಅನ್ಕೊಂಡೆ, ಬಟ್ ಸಾಧ್ಯ ಆಗ್ಲಿಲ್ಲ ವ್ಲಾಗ್ ಮಾಡೋದಿಕ್ಕೆ. ಇವಾಗ ಮಗಂಗ್ ರಾಗಿ ಸರಿ ನೋಡಿ, ಅವನಿಗೆ ರಾಗಿ ಸರಿ ಎಲ್ಲ ಪ್ರಿಪೇರ್ ಮಾಡಿದೀನಿ. ಸ್ವಲ್ಪ ಅವನಿಗೆ ಈ ಕನ್ಸಿಸ್ಟೆನ್ಸಿಲಿ ಇದ್ರೇನೆ ಅವನು ಸಹ ತಿನ್ನೋದು. ತಿನ್ನಿಸ್ಬಿಟ್ಟು ಅವನ್ನ ಮಲಗಿಸ್ಬೇಕು. ತುಂಬಾ ಅಚ್ಚೆ ಮಾಡ್ತಾನೆ ಈ ನಡುವೆ, ಹೇಳ್ತೀನಿ ಏನಕ್ಕೆ ಅಂತ ಅನ್ಬಿಟ್ಟು. ಆಟ ಆಡ್ತಾ ಇದ್ದೀರಾ ಇವರಿಬ್ರು? ಹ್ಮ್ ಕೆಮ್ಮು. ಹ್ಮ್ ಸರಿ, ಆಟ ಆಡ್ರಿ. ನೋಡಿ, ಇದರೆಲ್ಲ ಹಾಕ್ಬಿಟ್ರೆ ಹಿಂಗೆ ಲಾಸ್ಟ್ ಅಲ್ಲಿ ಯಾರ್ ಗೊತ್ತೇ ತಿಕ್ಕದು? ನೀನಾ? ನೀನ್ ಯಾವಾಗ ತಿಕ್ಕಿದ್ಯಮ್ಮ? ನೀನ್ ಯಾವಾಗ ತಿಕ್ಕಿದ್ಯಾ? ಹ್ಮ್ ಸರಿ. ಹ್ಮ್ ಗುಂಡಂಗ್ ತಿನ್ಸೋಣ.
ನಮಗೆ ನನಗೆ ಒಂದು ವಾರದಿಂದನೂ ಹುಷಾರಿರ್ಲಿಲ್ಲ. ಹಂಗೋ ಹಿಂಗೋ ಇದ್ದೆ, ಹಾಸ್ಪಿಟ್ಲಿಗೂ ತೋರಿಸ್ಕೊಂಡಿದ್ದೆ. ಬಟ್ ಯಾಕೋ ಒಂದು ಮೂರ್ನಾಲ್ಕು ದಿವಸದಿಂದ ಭುಜ ನೋವು, ಮತ್ತು ಮಗಳಿಗೂ ಮಕ್ಳಿಗೂ ಲೈಟಾಗಿ ಏನು ಹುಷಾರಿರ್ಲಿಲ್ಲ, ಬಟ್ ಅವರೂ ಕ್ಯೂರ್ ಆಗಿದ್ರು. ನನಗೊಂದು ಮೂರು ದಿವಸದಿಂದ ಹೊಟ್ಟೆಗೆ ಊಟ ಸೇರ್ತಾ ಇರಲಿಲ್ಲ. ಆಚೆನೂ ನಾನು ಏನೂ ತಿಂದಿರಲಿಲ್ಲ, ಏನೋ ಒಂದು ಕಬ್ಬಿನ ಜ್ಯೂಸು ಆ ಥರ ಕುಡ್ಕೊಂಡಿದ್ದೆ ಅಷ್ಟೇ. ನಾನು ಏನು ಕೆಲಸ ಮಾಡೋಕ್ಕೂ ನನ್ನ ಕೈಲಿ ಆಗ್ತಾ ಇರಲ್ಲ. ವ್ಲಾಗ್ಸ್ನೂ ಕೂಡ ನಾನು ಅಪ್ಲೋಡ್ ಮಾಡಿರಲ್ಲ. ಏ ಬೇಡ, ಸ್ವಲ್ಪ ದಿವಸ ಪಾಸ್ ತಗೊಳ್ಳೋಣ, ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಳೋಣ ಅಂತಾನೆ ಅನ್ಕೊಂಡಿದ್ದೆ. ಕೆಲಸ ಮಾಡೋಕೆ ಆಗ್ತಾ ಇರಲಿಲ್ಲ. ಕೆಲಸ ಅಂದರೆ ಏನಂತ ಕೆಲಸನೂ ಮಾಡಲ್ಲ ನಾನು. ಇದಕ್ಕಿದ್ದಂಗೆ ಏನಾಗೋಯ್ತು, ಎರಡು ದಿವಸದಿಂದ ನನಗೆ ಒಂಥರ ಟೆನ್ಷನ್ನು ಸ್ಟ್ರೆಸ್ಸು ಅಂತಾರಲ್ಲ, ಅದು ಒಂದು ಕಡೆ ಇದ್ದರೆ ವಾಮಿಟಿಂಗ್ ಎಲ್ಲ ಸ್ಟಾರ್ಟ್ ಆಗೋಯ್ತು ನನಗೆ. ಆಯಿತು, ಹೆಂಗೋ ತಡ್ಕೊಂಡು ತಡ್ಕೊಂಡು ಸುಮ್ಮನೆ ಇದ್ದೆ. ಅಪ್ಪಂಗೆ ಹೇಳ್ಬಾರ್ದು ಬಿಡು, ಹೋಗುತ್ತೆ ಹೋಗುತ್ತೆ ಅಂದ್ಬಿಟ್ಟು O R S O R S ಕುಡ್ಕೊಂಡು ಸುಮ್ಮನೆ ಇದ್ದೆ ನಾನು. ಯಾಕೋ ನೈಟು ಇದ್ದಕ್ಕಿದ್ದಂಗೆನೆ ನನಗೆ ಒಂದು ಎರಡೂವರೆಯಿಂದ ಸ್ಟಾರ್ಟ್ ಆಯಿತು ನೋಡಿ, ವಾಮಿಟಿಂಗ್ ಸೆನ್ಸೇಷನ್ ಸ್ಟಾರ್ಟ್ ಆಗೋಯ್ತು. ಏನೋ ಒಂಥರ ಸಂಕಟ, ಎದೆ ಉರಿ, ಭುಜ ನೋವು ಹಿಂಗೆಲ್ಲ ಕಾಣಿಸ್ಕೊಬಿಡ್ತು ನನಗೆ. ಅಪ್ಪಂಗೆ ಹೇಳ್ಬಾರ್ದು, ಅಪ್ಪ ಮಲ್ಕೊಂಡವ್ರೆ ಅಂತ ಒಂದ್ ಕಡೆ, ಇನ್ನೊಂದ್ ಕಡೆ ನನ್ನ ಮಗಂಗೆ ಬೇರೆ ಹಾಲು ಬಿಡಿಸ್ತಾ ಇದ್ದೀನಿ ನಾನು. ಅವ್ನು ಬೇರೆ ತುಂಬಾ ರಚ್ಚೆ ಮಾಡ್ತಾ ಇದ್ದಾನೆ. ಅವನು ಮೇಲಾಲು ಕುಡಿಯಲ್ಲ ಅವನು, ಈ ತರ ರಚ್ಚೆ ಮಾಡ್ತಾ ಇದ್ದಾನೆ ಅವನು. ಆಮೇಲೆ ಯಾಕೋ ನನಗೆ ತಡ್ಕೊಳಕ್ಕೆ ಆಗ್ಲಿಲ್ಲ. ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಸುಮ್ಮನೆ ಇದ್ದೆ. ಬಟ್ ಯಾಕೋ ಇಲ್ಲ ಇದಾಗಲ್ಲ ಅಂತ ಅಂದ್ಬಿಟ್ಟು ಭಯ ಬಿದ್ಬಿಟ್ಟೆ ನಾನೇ. ಆಮೇಲೆ ಅಪ್ಪನ ಹೋಗಿ ಎಬ್ಬರ್ಸಿದ್ಕೆ ಪ್ರತಿಭಾವ್ರ ಅಪ್ಪನೆಲ್ಲ ಕೂಗಿ ಆಟೋದವ್ರಿಗೆ ಫೋನ್ ಮಾಡಿ ನಿಯರ್ ಬೈ ಒಂದು ನರ್ಸಿಂಗ್ ಹೋಮಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿದ್ರು. ಸೊ ನೀವೇ ನೋಡ್ತಾ ಇರ್ಬೋದು ನನ್ನ ಒಂದು ಪರಿಸ್ಥಿತಿ ಹೆಂಗಾಯ್ತು ಅಂತಂದರೆ. ಇಮಿಡಿಯೇಟ್ ನಾವು ಮೆಡಿಕೇಶನ್ಸ್ ತಗೊಂಡ್ಲೇಬೇಕು ಎಮರ್ಜೆನ್ಸಿ ಟೈಮಲ್ಲಿ. ನಿಜವಾಗ್ಲೂ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಲೇಬಾರ್ದು ನಾವು. ದಯವಿಟ್ಟು ಎಲ್ಲರೂ ಎಚ್ಚರಿಕೆಯಿಂದ ಇರಿ.
ಲೈಫ್ ಲೈನ್ ಹಾಸ್ಪಿಟಲ್ ರೆಫರ್ ಯಾರೋ ಮಾಡಿ.
ಅದು ಕೊಡು ಬೆಳಿಗ್ಗೆ ಯಾವಾಗ ಬೇಕಾದ್ರೂ ಕೊಡ್ಬೋದಾ?
ಈಗ ಬೇಕಾದ್ರೂ ಕೊಡ್ಬೋದು.
ಯಾವಾಗ ಹೋಗಿ ಕುಡಿ, ಆರಾಮಾಗಿ ಏನಾಗ್ತದೆ. ಇದು ಊಟಕ್ಕೆ ಮುಂಚೆ.
ಊಟಕ್ಕೆ ಮುಂಚೆನಾ ಸರ್?
ಹಾಂ, ಇದು ವಾಮಿಟಿಂಗಿಗೆ ಈಗ ಕೊಡಿ.
ಹ್ಞೂ ಹ್ಞೂ ಹಾಂ,
ಈಗ ಕೊಡೋಕೆ ಹೋಗ್ಬೇಡಿ, ಈಗ ಸರಿ ಹೋಗಿರುತ್ತೆ, ಇಂಜೆಕ್ಷನ್ ಕೊಟ್ಬಿಡ್ತಾರಲ್ಲ.
ಊಟ ಆದಮೇಲೆ ಕೊಡಲಾ, ತಿಂಡಿ ಆದಮೇಲೆ ಕೊಡಲಾ?
ಇದನ್ನ ಈಗ ಬಿಟ್ಬಿಡಿ, ಇದನ್ನ ಊಟಕ್ಕೆ ಮುಂಚೆ ಕೊಡಿ.
ಹಾಂ,
ಈಗ ಈಗ ಊಟಕ್ಕೆ ಮುಂಚೆ ಕೊಟ್ಬಿಟ್ಟು ಆಮೇಲೆ ಏನೋ ತಿನ್ನಿಸಿ ನಾಷ್ಟ ಕೊಟ್ಟ ಟೈಮಲ್ಲಿ ಇದನ್ನು ಕೊಡಿ, ಓಕೆನಾ?
ಇಲ್ಲಿ ಮ ಹ್ಞೂ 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 ಇದು ಜೊತೆಗಾ?
ಇದು ಹಾಂ ಹಾಂ ಇದು ಊಟ ಆದ್ಮೇಲೆ ಕೊಡಿ.
ಇದು ಜೊತೆಗಾ?
ಇದು ಹಾಂ, ಇದು ಊಟಕ್ಕೆ ಮುಂಚೆ ಕೊಡ್ತಿರಲ್ಲ, ಇದನ್ನ ನೋಡಿ ವಾಮಿಟಿಂಗ್ ಬರೋ ಥರ ಇದೆ, ವಿ ಅಂತ ಬರ್ದಿರ್ತೀನಿ.
ಹ್ಞೂ, ಊಟ ಆದಮೇಲೆ. ಹ್ಞೂ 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 ಸರಿ.
ಫಂಕ್ಷನ್ ಫಂಕ್ಷನ್ ನಾನ್ ವೆಜ್ ಫಂಕ್ಷನ್ ಇರ್ತಲ್ಲ, ಅಲ್ಲೇ ತಿನ್ಸ್ಕೊಂಬಂದ ನಾನ್ ವೆಜ್ ಜೀರ್ಣ ಆಗಿರಲ್ಲ.
ಟೈಮಲ್ಲಿ ಇನ್ನೇನು ಬೆಳೆಯೋ ಹೊಟ್ಟೆ ಚೆನ್ನಾಗಿ ತಿನ್ನೋದು ಕಷ್ಟ.
ಒಂದಷ್ಟು ಇಂಜೆಕ್ಷನ್ಸು ಮೆಡಿಸನ್ಸ್ ಎಲ್ಲ ಕೊಟ್ಟರು, ಡ್ರಿಪ್ಸ್ ಎಲ್ಲ ಹಾಕೋದು. ನೋಡಿ, ನನ್ನ ಮಗನ್ನೂ ಕರ್ಕೊಂಡು ಹೋಗಿದ್ವಿ. ಮ ಮಗಳನ್ನ ಮನೇಲೇ ಮಲಗಿಸಿದ್ವಿ, ಯಾಕೆಂದರೆ ಅವಳನ್ನು ಕರ್ಕೊಂಡು ಹೋದ್ರೆ ನಿದ್ದೆಗಣ್ಣು ಅಂತ ಹೇಳ್ಬಿಟ್ಟು. ಆಮೇಲೆ ಮೆಡಿಕೇಶನ್ಸ್ ಎಲ್ಲ ಹಾಕಿದ್ರಲ್ಲ ಡಾಕ್ಟ್ರು, ಸೊ ಮಗನ್ಗಿನ್ ಹಾಲು ಕುಡಿಸ್ಬೇಡಿ, ಅದು ಎಫೆಕ್ಟ್ ಆಗುತ್ತೆ ಅಂತಂದ್ರು. ಹೆಂಗಿದ್ರು ನಾನು ಹಾಲು ಬಿಡಿಸೋ ಪ್ರೊಸೆಸಲ್ಲಿ ಇದ್ನಲ್ಲ, ಮನೆಗೆ ಬಂದು ಒನ್ ಅವರ್ ರೆಸ್ಟ್ ಮಾಡ್ಬಿಟ್ಟು ಇನ್ನು ನನ್ನ ಮನೆಗೆ ಹೋಗೋಣ, ನನ್ನ ಗಂಡನ ಮನೆಗೆ ಹೋಗೋಣ, ಅಲ್ಲಿ ನಮ್ಮ ಅತ್ತೆ ಆದರೂ ನೋಡ್ಕೊತಾರೆ, ಈ ಕಡೆ ನಾನು ಚೇ ಚೇತರಿಸ್ಕೊಬೋದು, ನನ್ನ ಕೈಲಿ ಏನೂ ಮಾಡೋಕ್ಕೂ ಆಗ್ತಾಯಿಲ್ಲ. ಈ ಕಡೆ ಮಗನ ಹಾಲು ಬಿಡಿಸಿ ಅವನಿಗೂ ವ್ಯಾಕ್ಸಿನೇಷನ್ ಎಲ್ಲ ಇತ್ತು. ಸರಿ, ಮಗ್ಳಿಗೂ ಕೆಮ್ಮು ಸ್ಟಾರ್ಟ್ ಆಗಿತ್ತು. ಇನ್ನು ಸ್ಕೂಲಿಗೆ ರಜಾ ಹೇಳ್ಬಿಟ್ಟು ನಾನು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ ಹೋಗೋಣ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಗೆ ಗೊತ್ತಿರೋರೇ ಒಬ್ಬರು ಆಟೋದವ್ರು ಇದ್ರಲ್ಲ, ಅವ್ರಿಗೆ ಕಾಲ್ ಮಾಡಮ್ಮ ಅಂತ ಕೊಟ್ಟರು. ಆಲ್ಮೋಸ್ಟ್ ಒಂದು ನೈನ್ ನೈನ್ ಓ ಕ್ಲಾಕಿಗೆ ಏನೋ ಮನೆ ಬಿಟ್ಟಿದ್ದು ನಾವು. ಮನೇಲಿ ಸ್ವಲ್ಪ ತರಕಾರಿ ಎಲ್ಲ ಇತ್ತು, ಹಾಗೇನೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಪ್ಯಾಕ್ ಮಾಡ್ಕೊತಾ ಇದ್ದೆ. ಆ್ಯಂಡ್ ನಮ್ಮಪ್ಪ ಸ್ವಲ್ಪ ಮಾತ್ರೆ ನುಂಗ್ಬೇಕಿತ್ತಲ್ಲ, ನಾನು ಬಿಫೋರ್ ಆ್ಯಂಡ್ ಆಫ್ಟರು ಇಡ್ಲಿ ತಂದು ಕೊಟ್ಟಿದ್ರು. ಇಡ್ಲಿ ಎಲ್ಲ ತಿಂದು ನಾನು ರೆಡಿ ಆಗ್ತಾ ಇದ್ದೆ. ಮಗಳು ಮಕ್ಳಿಗೂ ಸಹ ಎಲ್ಲ ರೆಡಿ ಮಾಡಿಸ್ಬಿಟ್ಟು ಹೊರಡೋಕ್ಕೆ ರೆಡಿ ಆದೆ ನಾನು ಸಹ.
ಆಯ್ತನಾ?
ತೋಟ ಗೊತ್ತಾಯ್ತು.
ಹ್ಮ್.
ಅದು ಈ
ಆ.
ಅದು ಈ ಅಂತ ಬರ್ತದಲ್ಲ
ಹ್ಮ್.
ಅದು ಊಟ ಮಾಡ್ಬಿಟ್ಟು ಆಮೇಲೆ
ಹ್ಮ್.
ಬೆಳೆಯೋದು ಇಷ್ಟ.
ಹ್ಮ್. ಹ್ಮ್.
ಅದು ಸ್ವಲ್ಪ ಅಲ್ಲೆಲ್ಲ ಎಳ್ನೀರು ನಿಮಗೆ.
ಎಲ್ಲರೂ ಹೇಳೋದು ಅಷ್ಟೇ, ಊಟ ತಿಂಡಿ ಮಾಡ್ಕೊಂಡು ಚೆನ್ನಾಗಿರಮ್ಮ ಚೆನ್ನಾಗಿರಮ್ಮ ಅಂತಾರೆ. ನಮ್ಮಪ್ಪಂಗೂ ಅಷ್ಟೇ, ಟೆನ್ಷನ್ನು ತೊಗೊಂಬೇಡ ಜಾಸ್ತಿ, ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ತಿನ್ಕೊಂಡು ಚೆನ್ನಾಗಿರಮ್ಮ, ಏನಕ್ಕಮ್ಮ ಟೆನ್ಷನು ನಿಂಗೆ ಅಂತಾರೆ. ಹಾಗೆ ಟೆನ್ಷನ್ನು ಸ್ಟ್ರೆಸ್ ಎಲ್ಲ ಇದ್ದೇ ಇರುತ್ತೆ. ಇವಾಗ ಹೆಂಗಿದ್ರು ಮಗಂಗೆ ಹಾಲು ಬಿಡಿಸ್ತೀನಿ, ಬಿಡಿಸಾದ್ಮೇಲೆ ಸ್ವಲ್ಪ ಚೇತರಿಸ್ಕೊಳ್ಬೋದು ನಾನು. ಗಂಡು ಮಕ್ಳಿಗೆ ಹಾಲು ಬಿಡಿಸೋದು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ನೋಡಿ. ಬಿಡಲ್ಲ ಅವರು. ಈಗಾಗಲೇ ನನ್ನ ಮಗಂಗೆ ಒನ್ ಇಯರ್ ಮೇಲೆ ಸಿಕ್ಸ್ ಮಂತ್ಸ್ ಏನೋ ನಡೀತಾ ಇದೆ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನನ್ನ ವ್ಲಾಗ್ಸಲ್ಲಿ ಏನಾದರೂ ನಿಮಗೆ ಹಾಕಬಾರ್ದು ಅಂತ ಏನಾದರೂ ಅನ್ಸಿದ್ರೆ, ಇಲ್ಲ ನನ್ನ ಕಂಟೆಂಟು ಏನಾದರೂ ಸರಿ ಇಲ್ಲ ಅಂತ ಅನ್ಸಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಇದು ಸರಿ ಮಾಡ್ಕೊಳ್ಳಿ ಅದು ಸರಿ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಕೂಡ ಸರಿ ಮಾಡ್ಕೊತೀನಿ. ನೋಡಿ, ಹೋದೆ ಗಂಡನ ಮನೆಗೆ, ಬಾಗಿಲು ತೆಗಿತಾ ಇದ್ದೀನಿ. ನಮ್ಮ ಅತ್ತೆ ಎಲ್ಲೇ ಎಲ್ಲೋ ಹೊರಗಡೆ ಹೋಗಿದ್ರು. ಸೊ ಹಂಗಾಗಿ ಬೀಗ ಇಟ್ಟೋಗಿದ್ರಲ್ವ, ನಾನೇ ತೆಗಿತಾ ಇದ್ದೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much.